ಸ್ವಾಮಿ, ಆ ತುಪ್ಪವನ್ನು ತೆಂಗಿನಕಾಯಿಯಲ್ಲಿ ತುಂಬುವುದರ ಅರ್ಥ?
ನಮಗೆ ಎರಡು ಕಣ್ಣುಗಳಿವೆ. ಭ್ರೂಮಧ್ಯದಲ್ಲಿ ಇನ್ನೊಂದು ಜ್ಞಾನದ ಕಣ್ಣೂ ಇದೆ. ತೆಂಗಿನಕಾಯಿಗೂ ಮೂರು ಕಣ್ಣು, ಎರಡು ಮುಚ್ಚಿದ ಕಣ್ಣು, ಒಂದು ನೆತ್ತಿ ಕಣ್ಣು ಇದೆ. ಆ ನೆತ್ತಿ ಕಣ್ಣನ್ನು ತೆಗೆದು ಅದರಲ್ಲಿ ಜ್ಞಾನವೆಂಬ ತುಪ್ಪವನ್ನು ತುಂಬಿ ಪೂಜೆಗೆ ತೆಗೆದುಕೊಂಡು ಹೋಗುತ್ತೇವೆ.
ಸ್ವಾಮಿ, ಇರುಮುಡಿ ಬಗ್ಗೆ ಎಲ್ಲರೂ ಕೇಳ್ತಾರೆ, ನಾನು ಹೇಗೆ ಬಿಡಿಸಿ ಹೇಳಬೇಕು?
Ayyappa swamy ಭಕ್ತನಿಗೆ ಇರುಮುಡಿಯೇ ಸ್ವಾಮಿ ಅಯ್ಯಪ್ಪ. ಶಬರಿಮಲೆಗೆ ಹೋಗುವವರೆಗೂ ಅವನಿಗೆ ಇರುಮುಡಿಯೇ ಕರ್ತ ಸರ್ವಸ್ವ. ಇರುಮುಡಿ ಎಂದರೆ ಎರಡು ಗಂಟು. ಮುಂದಿನ ಮುಡಿಯಲ್ಲಿ ತುಪ್ಪದ ತೆಂಗಿನಕಾಯಿ, ದೇವರ ಪೂಜಾ ಸಾಮಗ್ರಿಗಳು, ಹಿಂದಿನ ಮುಡಿಯಲ್ಲಿ ಭಕ್ತನಿಗೆ ಬೇಕಾದ ಬುತ್ತಿಯು ಇರುತ್ತದೆ. ಇದನ್ನ ಇಹಕ್ಕೊಂದು ಮುಡಿ, ಪರಕ್ಕೊಂದು ಮುಡಿ ಎಂದು ಹೇಳಬಹುದು.
ಹದಿನೆಂಟು ಪಡಿಯೇರು ಭಕ್ತರ ಕಾಯುವನು, ಪರಿಪರಿ ಮುನ್ನಡೆಸಿ ಪಾಪವ ಸುಡುವವನು ಸ್ವಾಮಿಯೇ ಸ್ವಾಮಿಯೇ. ಇರುಮುಡಿ ಯಾತ್ರಿಕರ ಮುಪ್ಪಿನ ಇರುಳಲ್ಲಿ ಸುಕ್ಕು ಸುಕ್ಕು ದೇಹಕ್ಕೆ ಆಧಾರ ಆಗುವನು. ಹೆಬ್ಬುಲಿ ಬೆನ್ನೇರಿ ಬಂದಿಹ ಚಂದಿರನು, ಮೈಬಾಗಿ ಶರಣೆಂದ ಭಕ್ತರ ಬೆಂಗಾವಲು, ಯೋಗ ಮುದ್ರೆ ಭಾವದ.